ಎರಡು ಸಾವಿರದ ಹದಿನೆಂಟರಲ್ಲಿ ಜೆಸಿ ನೆಲ್ಯಾಡಿ ಘಟಕದ ಘಟಕಾಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿರುವ ತಾವು ಪ್ರಸ್ತುತ ಸೈಂಟ್ ಜಾನ್ ಜಾರ್ಜ್ ಕಾಲೇಜು ನೆಲ್ಯಾಡಿಯಲ್ಲಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿರುತ್ತೀರಿ. ಸಂಗೀತ, ಯಕ್ಷಗಾನ, ನಾಟಕ ರಚನೆ, ನಟನೆ, ಸಂಗೀತ ನಿರ್ದೇಶನ, ಕೀಬೋರ್ಡ್ ನುಡಿಸುವ ಮುಂತಾದ ಹವ್ಯಾಸ ಹೊಂದಿರುವ ತಾವು ಕಲಾಕ್ಷೇತ್ರದಲ್ಲಿ ದೇಶ ವಿದೇಶಗಳಲ್ಲಿ ತಮ್ಮ ಕಲಾ ಪ್ರತಿಮೆಯನ್ನು ಅನಾವರಣಗೊಳಿಸಿರುವುದರ ಮೂಲಕ ಎಲ್ಲರ ಹೆಗ್ಗಳಿಕೆಗೆ ಪಾತ್ರರಾಗಿರುತ್ತೀರಿ. ತಾವು ಮಾಡುತ್ತಿರುವ ಕಲಾಕ್ಷೇತ್ರದ ಸಾಧನೆಯನ್ನು ಗುರುತಿಸಿ ಜೆಸಿ ವಲಯ ಹದಿನೈದರ ವ್ಯವಹಾರ ಸಮ್ಮೇಳನ ಸಂಚಲನ ಸಾಧಕರ ಸಮಾಗಮದಲ್ಲಿ ಕಲಾರತ್ನ ಪುರಸ್ಕಾರ ನೀಡಿ ಗೌರವಿಸಲು ಸಂತೋಷ ಪಡುತ್ತೇವೆ. ಭಗವಂತನು ನಿಮಗೆ ಆಯುರಾರೋಗ್ಯ ಕೊಟ್ಟು ಇನ್ನಷ್ಟು ಕಾಲ ಮಾತೆಯ ಸೇವೆ ಮಾಡಲು ನಿಮಗೆ ಶಕ್ತಿ ನೀಡಲಿ ಎಂದು ಪ್ರಾರ್ಥಿಸುತ್ತಾ ಗೌರವಪೂರ್ವಕವಾಗಿ ಸನ್ಮಾನಿಸುತ್ತಿದ್ದೇವೆ. ಅಭಿನಂದನೆಗಳು.